ಚಿಂತಾಮಣಿ ಪಟ್ಟಣದಲ್ಲಿ ಮೊಟ್ಟ ಮೊದಲಿಗೆ ಗಜಕರ್ಣ ವರಿಯರ್ ಯುವಕರ ಬಳಗದ ಶಾಂತಿನಗರ ಓಂಶಕ್ತಿ ದೇವಸ್ಥಾನ ಪಕ್ಕದ ಬಳಿ ವತಿಯಿಂದ ಜನಸಾಮಾನ್ಯರ ಹಾಗೂ ಭಕ್ತರಲ್ಲಿ ಅಂಗರಂಗ ವೈಭವ ಕಾರ್ಯಕ್ರಮ. ಎಂದೂ ನೋಡದ ಈ ಜನ ಗಣಪತಿ ಹೋಮ ವಿಶೇಷತೆ, ಹೂವಿನ ಅಲಂಕಾರ, ವಿಜೃಂಭಣೆಯ ಪೂಜಾ ಎಲ್ಲರ ಸದಾ ಮನಸ್ಸಿನಲ್ಲಿ ನಿಲ್ಲುವ ಹಾಗೆ 13 ಅಡಿ ಗಣಪತಿ ವಿಗ್ರಹ ಇಟ್ಟಿರುವುದು ಜನಸಾಮಾನ್ಯರಲ್ಲಿ ಸಂಭ್ರಮ, ಆಕರ್ಷಕ ದೃಶ್ಯಗಳು. ಈ ಬಾರಿ ಗಜಕರ್ಣ ವಾರಿಯರ್ಸ್ ಯುವಕರ ಬಳಗಕ್ಕೆ ಗಣೇಶನ ಮೂರ್ತಿ ಸಹಕಾರ ಮಾಡಿರುವ ಗೌರವಾನ್ವಿತ ಸಮಾಜ ಸೇವಕರು, ಗಣ್ಯರು, ಪ್ರಮುಖರು ಸತೀಶ್ ರವರು, ಸುರೇಶ್, ಶ್ರೀಕಾಂತ್, ಸುನಿಲ್, ಅಶೋಕ್ ರವರು ಉಚಿತ ಗಣೇಶನ ಕೊಡುಗೆ ಮರೆಯಲಾರದ ದಿನ. ಯುವಕರ ಬಳಗದ ವತಿಯಿಂದ ನರೇಶ್, ಕಾರ್ತಿಕ್, ವೇಣುಗೋಪಾಲ್, ರಾಹುಲ್ ಹಾಗೂ ಗಣೇಶನ ಮಂಟಪ ಹಾಗೂ ವಿವಿಧ ರೀತಿಯ ಸೌಲಭ್ಯಗಳಿಗೆ ಸಹಕರಿಸಿದ ಈ ವಾರ್ಡಿನ ಎಲ್ಲ ಗೌರವಾನ್ವಿತ ಜನಸಾಮಾನ್ಯರ ಪ್ರತಿ ವರ್ಷವೂ ಗಣೇಶನ ಮೂರ್ತಿ, ಈ ವಾರ್ಡಿನ ಮೂರ್ತಿ ಇನ್ನೂ ಹೆಚ್ಚಿನ ರೀತಿ ಆಕರ್ಷಣೆ, ವಿಜೃಂಭಣೆ ಹಮ್ಮಿಕೊಳ್ಳುತ್ತೇವೆ. ಈ ದಿನ ಎಲ್ಲಾ ಭಕ್ತರಿಗೂ ಪೂಜೆಯಲ್ಲಿ ಪಾಲ್ಗೊಂಡಿದ್ದ ದೇವರು ತೀರ್ಥ ಪ್ರಸಾದ ಫಲಹಾರ ಸ್ವೀಕರಿಸಿದ್ರು. ಬಂದಿರುವ ಎಲ್ಲಾ ಭಕ್ತರಿಗೂ ಗಜಕರ್ಣ ವಾರಿಯರ್ಸ್ ಯುವಕರ ಬಳಗದ ವತಿಯಿಂದ ಹೃತ್ಪೂರ್ವಕ ಕೃತಜ್ಞತೆಗಳನ್ನ ವ್ಯಕ್ತಪಡಿಸಿದ್ರು.
ॐ श्रीं ह्रीं क्लीं ग्लौं गं गणपतये वरवरद सर्वजनं मे वशमानय स्वाहा। तत्पुरुषाय विद्महे वक्रतुण्डाय धीमहि तन्नो दन्ति प्रचोदयात्।
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಜಯ ಜಯ ಶುಭಕರ ವಿನಾಯಕ.
ಮಾಡಿ ಸರ್.
ಸರ್, ನಮ್ಮದು ಗಜಕರ್ಣ ವಾರಿಯರ್ಸ್ ಕಡೆಯಿಂದ ಇದು ಶಾಂತಿನಗರ. ನಾವು ಇವತ್ತು ಹೋಮ ಹವನ ಎಲ್ಲ ಮಾಡ್ತೀವಿ ಇವತ್ತು. ಹಾಗೆಯೇ ಅದೇ ರೀತಿ ಎಲ್ಲ ವಿಜೃಂಭಣೆಯಿಂದ ಎಲ್ಲ ಎಲ್ಲ
ಪ್ರತಿ ವರ್ಷ
ಪ್ರತಿ ವರ್ಷ ಇದೇ ಥರ ಮಾತಾಡ್ತಾ ಇದ್ದೀವಿ, ಇದೇ ಥರ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇನ್ನು ಎಷ್ಟನೇ ವರ್ಷದ? 27ನೇ ವರ್ಷದಿಂದ ಒಳ್ಳೆ ರೀತಿಯಲ್ಲಿ ಜನ ಬೆಂಬಲದಿಂದ ಒಳ್ಳೆ ರೀತಿಯಲ್ಲಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿ ಇದೇ ವರ್ಷ ಯಶಸ್ವಿಯಾಗಿ ಮಾಡಬೇಕಂತ ಮಾಡ್ತಾಯಿದ್ದೀವಿ.
ಸರ್, ಈ ವರ್ಷ ಗಣೇಶ ಎಷ್ಟಡಿ ಇಟ್ಟಿದ್ದೀರಾ?
ಸರ್, ಈಗ 13 ಅಡಿ ಇಟ್ಟಿದ್ದೀವಿ ಸರ್.
13 ಅಡಿ.
ಹೌದು, ನಮ್ಮದು ಬರ್ತಾ ಬರ್ತಾ ಬೆಳೀತಾನೆ ಇದೆ ನಮ್ಮ ಗಣಪತಿ.
ಕಳೆದ ವರ್ಷ ಎಷ್ಟು ಅಡಿ ಇಟ್ಟಿದ್ರಿ?
ಕಳೆದ ವರ್ಷ 12 ಇಟ್ಟಿದ್ವಿ, 12 ಅಡಿ ಇಟ್ಟಿದ್ವಿ.
ವರ್ಷ ವರ್ಷ ಒಂದಡಿ ಬೆಳೀತಾ ಇದೆ.
ಒಂದು ಅಡಿ ಬೆಳೀತಾನೆ ಇದೆ. ಹಾಂ
ನಿಮಗೆ ಹೇಗೆ ಅನಿಸ್ತಿದೆ ಗಣೇಶೋತ್ಸವ? ಇಷ್ಟು ವರ್ಷಗಳಿಂದ ನಡ್ಸ್ಕೊಂಡ್ ಬರ್ತಿದ್ದೀರಲ್ಲ, ಯಾವ ರೀತಿ ಅಂತ?
ಸರ್, ತುಂಬ ಚೆನ್ನಾಗಿ ನಡೀತಾ ಇದೆ. ಎಲ್ಲ ದೇವ್ರ ದಯೆಯಿಂದ ಎಲ್ಲ ಒಳ್ಳೇದೇ ಆಗ್ತಾಯಿದೆ ಎಲ್ಲರಿಗೂ. ಅದಕ್ಕೆ ಅದೇ ರೀತಿ ಅದರಿಂದ ನಾವು ತುಂಬ ದೇವ್ರ ದಯೆಯಿಂದ ನಮ್ಗೆ ಎಲ್ಲರಿಗೂ ಒಳ್ಳೇದಾಗ್ತಾ ಇದೆ.
శ్రీకాణిపాకవర సిద్ధి వినాయక. జయ జయ శుభకర వినాయక శ్రీకాణిపాకవర సిద్ధి వినాయక. ఆ ఆ ఆ ఆ. బాహుదా నదీ తీరములోన బావిలోన వెలసిన దేవ, మహిలో జనులకు మహిమలు చాటి ఇహ పరముల నిడు మహానుభావ. ఇష్టమైనది వదిలిన నీకడ ఇష్ట కామ్యములు తీర్చే గణపతి. కరుణను పురియుచు వరములను సగుచు నిరతము పెరిగే మహాకృతి.